ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಗಂಗಾವತಿಯಲ್ಲಿ ಹಾಡಹಗಲೇ ಲಕ್ಷದಿಂದ ಕೋಟಿವರೆಗೆ ಇಸ್ಪೀಟ್ ಅಂದರ್ ಬಾಹರ್ ದಂಧೆ. ತಿಂಗಳಿಗೆ ಒಮ್ಮೆ ಕಮಿಷನ್ ಪಡೆದು ಕಂಡೂ ಕಾಣದಂತೆ ಇರುವ ಪೊಲೀಸ್ ಅಧಿಕಾರಿಗಳ ಮೌನ. ಗ್ರಾಮೀಣ ವ್ಯಾಪ್ತಿಗೆ ಬರುವ ಬೆಟ್ಟ ಗುಡ್ಡದ ಪ್ರದೇಶದಲ್ಲಿ ಪೆಂಡಾಲ್ ಹಾಕಿ ಯಾರಿಗೂ ಅಳುಕಿಲ್ಲದೆ ಅಕ್ರಮ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಈ ಆಟಕ್ಕೆ ಪ್ರತಿನಿತ್ಯ ಇಸ್ಪೀಟ್ ಆಡಲು ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬರ್ತಾರೆ. ದಿನಾಲು ಇಸ್ಪೀಟ್ ಆಡೋದಕ್ಕೆ ಬರೋ ಜನರಿಗೆ ಗುಂಡು ತುಂಡು ಊಟ ಮತ್ತು ತಂಪು ಪಾನೀಯ ವ್ಯವಸ್ಥೆ ಸಹ ಮಾಡಲಾಗಿದೆ. ಇಷ್ಟೆಲ್ಲ ಅಕ್ರಮ ನಡೆಯುತ್ತಿದ್ರೂ ದಂಧೆಕೋರರ ಹಾವಳಿಗೆ ಕಡಿವಾಣ ಯಾವಾಗ? ಆಟದಲ್ಲಿ ಫೈನಾನ್ಸ್ ನೆಪದಲ್ಲಿ ಹೆಚ್ಚಿನ ಬಡ್ಡಿಗೆ ಹಣ ಕೊಟ್ಟು ಕಿರುಕುಳ ಕೊಡ್ತಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಸ್ಥಳೀಯರು ಆರೋಪಿಸಿದ್ದಾರೆ. ಪೊಲೀಸ್ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಪ್ರತಿದಿನ ತುಂಗಭದ್ರಾ ಎಡದಂಡೆ ಕಾಲುವೆ ಸಮೀಪದ ಗದ್ದೆ ಹೊಲದಲ್ಲಿ ನಿತ್ಯ ಸ್ಥಳಗಳನ್ನ ಬದಲಾಯಿಸುತ್ತಾ ಇಸ್ಪೀಟ್ ಆಡಿಸಲಾಗ್ತಿದೆ. ಪ್ರತಿದಿನ ತುಂಗಭದ್ರಾ ಎಡದಂಡೆ ಕಾಲುವೆ ಸಮೀಪದ ಗದ್ದೆ ಹೊಲದಲ್ಲಿ ನಿತ್ಯ ಸ್ಥಳಗಳನ್ನ ಬದಲಾಯಿಸುತ್ತಾ ಇಸ್ಪೀಟ್ ಆಡಿಸಲಾಗ್ತಾ ಇದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಯಾವುದೇ ಅಳುಕಿಲ್ಲದೆ ಅಕ್ರಮ ದಂಧೆ ನಡೀತಿದೆ. ಪೊಲೀಸರು ಕೂಡ ಈ ಕಡೆ ಸುಳಿಯೋದಿಲ್ಲ. ಹೀಗಾಗಿ ಯಾವುದೇ ಭಯವಿಲ್ಲದೆ ಬೆಟ್ಟಿಂಗ್ ಕಟ್ಟಿ ಇಸ್ಪೀಟ್ ಆಡ್ಲಾಗ್ತಾ ಇದೆ. ಗಂಗಾವತಿಯ ಪೊಲೀಸ್ ಇಲಾಖೆಯ ಇಬ್ಬರು ಅಧಿಕಾರಿಗಳು ಪ್ರಮುಖ ವ್ಯಕ್ತಿಗಳ ಕಣ್ಗಾವಲಲ್ಲಿ ಖಾಸಗಿ ಸ್ಥಳಗಳಲ್ಲಿ ಅಂದರ್ ಬಾಹರ್ ಇಸ್ಪೀಟ್ ಸಾಥ್ ನೀಡ್ತಿರ್ತಾರೆ.